ನಮಸ್ಕಾರ ಸ್ನೇಹಿತರೆ, MasthMagaa.comಗೆ ಸ್ವಾಗತ. ನಾವು ಈ ನೇತ್ರಾವತಿ ಆರೋಪಗಳಿಗೆ ಸಂಬಂಧಪಟ್ಟಂತೆ, NetravatiFiles ಅಥವಾ ಬುರುಡೆ ಫೈಲ್ಸ್ ಅಂತ ಏನು ಕರಿಬೋದು, ಆ ಕೇಸ್ಗೆ ಸಂಬಂಧಪಟ್ಟಂತೆ ಸ್ನೇಹಿತರೆ, ಈ ಡಿಗ್ಗಿಂಗ್ ಅಲ್ಲಿ ತೋಡುವಿಕೆ, ಗುಂಡಿ ತೋಡುವಿಕೆ ಶುರುವಾಗ್ತಾ ಇತ್ತಲ್ಲ, ಆ ಟೈಮ್ನಲ್ಲೇ ಒಂದು ವರದಿಯನ್ನು ಪ್ರಕಟ ಮಾಡಿದ್ವಿ. ಸುಳ್ಳು ದೂರಿಗೆ ಶಿಕ್ಷೆ ಏನು ಅನ್ನೋ ವರದಿಯನ್ನು ಪ್ರಕಟ ಮಾಡಿದ್ವಿ. ಈಗ ಅದನ್ನು ಮತ್ತೆ ನೋಡುವ ಟೈಮ್ ಬಂದಿದೆ. ಆಗ್ತಿರೋ ಬೆಳವಣಿಗೆಗಳೇನು ಅಂತ ನಿಮಗೂ ಕೂಡ ಗೊತ್ತು. ಹಾಗಿದ್ರೆ ಸುಳ್ಳು ದೂರು ಕೊಟ್ಟರೆ ಏನೇನು ಶಿಕ್ಷೆ ಆಗುತ್ತೆ ಕಾನೂನು ಪ್ರಕಾರ, ಸುಳ್ಳು ದೂರು ಕೊಟ್ಟವರಿಗೆ, ಜೊತೆಗೆ ಸೇರ್ಕೊಂಡವರಿಗೆ ಏನು ಪನಿಷ್ಮೆಂಟ್ ಆಗುತ್ತೆ, ಅದನ್ನು ಈ ವರದಿಯಲ್ಲಿ ನಾವು ನೋಡ್ತಾ ಹೋಗೋಣ. ಅಂದು ಮಾಡಿದ್ದ ವರದಿಯನ್ನು ನಾವೀಗ ನೋಡ್ತಾ ಹೋಗೋಣ ಸ್ನೇಹಿತರೆ. ಹಾಗಿದ್ರೆ ಸುಳ್ಳು ದೂರಿಗೆ ಏನು ಶಿಕ್ಷೆ? ಸ್ನೇಹಿತರೆ, ಭಾರತದ ಕಾನೂನಲ್ಲಿ ಸುಳ್ಳು ದೂರು ಅಥವಾ ಸುಳ್ಳು ಮಾಹಿತಿಗೆ ಹಲವಾರು ಶಿಕ್ಷೆ ಇದೆ. ಯಾವ ರೀತಿ ಸುಳ್ಳನ್ನು ಹೇಳಲಾಗಿತ್ತು, ಸುಳ್ಳಿನ ಹಿಂದಿರೋ ಉದ್ದೇಶ ಏನಾಗಿತ್ತು ಅನ್ನೋದರ ಮೇಲೆ ಬೇರೆ ಬೇರೆ ಸೆಕ್ಷನ್ಸ್ ಅಪ್ಲೈ ಆಗುತ್ತೆ. ಒಂದೊಂದಾಗಿ ಹೇಳ್ತಾ ಹೋಗ್ತೀವಿ ನೋಡಿ. ಪೊಲೀಸರು ಈ ಪ್ರಕರಣವನ್ನ ಕೇವಲ ಸರ್ಕಾರಿ ಅಧಿಕಾರಿಗಳಿಗೆ ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ ಅಂತಷ್ಟೇ ಪರಿಗಣಿಸಿದ್ರೆ IPC section 182 ಅಥವಾ BNS section 217 apply ಆಗುತ್ತೆ. ಈ ಸೆಕ್ಷನ್ ಪ್ರಕಾರ ಯಾವುದೇ ವ್ಯಕ್ತಿ ಬೇಕು ಅಂತಲೇ ಸರ್ಕಾರಿ ಕೆಲಸಗಾರರಿಗೆ ಸುಳ್ಳು ಮಾಹಿತಿ ಕೊಟ್ಟರೆ, ಈ ಮೂಲಕ ಅಧಿಕಾರಿಗಳನ್ನು ದಾರಿ ತಪ್ಪಿಸಿದ್ರೆ 6 ತಿಂಗಳು ಜೈಲು ಅಥವಾ 1,000 ರೂಪಾಯಿ ದಂಡ ಅಥವಾ ಎರಡೂ ರೀತಿ ಶಿಕ್ಷೆ ಕೊಡಬಹುದು. ಸೊ ಇಲ್ಲಿ ಶಿಕ್ಷೆ ಪ್ರಮಾಣ ನೋಡಿದ್ರೆ ಗೊತ್ತಾಗುತ್ತೆ ಇದು ಪೆಟ್ಟಿ ಕೇಸ್, ಕ್ಷುಲ್ಲಕ ಅಥವಾ ಸಣ್ಣ ಮಟ್ಟದ ಅಪರಾಧ ಅಂತ. ಹೀಗಾಗಿ ಬೇಲ್ ಸಿಗೋದು ಕೂಡ ಸಹಜ. ನಾನ್ ಕಾಗ್ನಿಸಬಲ್ ಅಂದರೆ ವಾರೆಂಟ್ ಇಲ್ಲದೇ ಪೊಲೀಸರು ವ್ಯಕ್ತಿಯನ್ನು ಅರೆಸ್ಟ್ ಮಾಡೋಕ್ಕಾಗಲ್ಲ. ಇನ್ನು ಎರಡನೇದು IPC section 203 ಅಥವಾ BNS section 240. ಇದು ಯಾವುದಾದ್ರೂ ಅಪರಾಧದ ಬಗ್ಗೆ ಸುಳ್ಳು ಮಾಹಿತಿ ಕೊಟ್ಟರೆ ಅನ್ವಯವಾಗುವಂತಹ ಸೆಕ್ಷನ್. ಯಾರಾದರೂ ಇಂಥವರು ಹೀಗೆ ಇಂಥವ್ರನ್ನ ಹತ್ಯೆ ಮಾಡಿದ್ರು ಅಂತ ಅಪರಾಧದ ಬಗ್ಗೆ ಸುಳ್ಳು ಮಾಹಿತಿ ಕೊಟ್ಟರೆ, ಅದರಲ್ಲೂ ಮ್ಯಾಜಿಸ್ಟ್ರೇಟ್ ಮುಂದೆ ಸುಳ್ಳು ಹೇಳಿದ್ರೆ ಸೆಕ್ಷನ್ 203 ಅಥವಾ BNS 240 ಅನ್ವಯ ಆಗುತ್ತೆ. ಇಂಥ ಪ್ರಕರಣದಲ್ಲಿ ಆರೋಪಿಗೆ 2 ವರ್ಷಗಳವರೆಗೆ ಜೈಲು ಶಿಕ್ಷೆ ಅಥವಾ ದಂಡ ಅಥವಾ ಎರಡೂ ಕೂಡ ಜಾರಿ ಮಾಡ್ಬೋದು. ಬಟ್ ಅಗೇನ್ ಇದು ಕೂಡ ಕಾನೂನಿನ ಪ್ರಕಾರ ಸಣ್ಣ ಅಪರಾಧ, ಪೆಟ್ಟಿ ಕೇಸ್. ಸೊ ಇದು ಕೂಡ ನಾನ್ ಕಾಗ್ನಿಸಬಲ್, ಅರೆಸ್ಟ್ ಮಾಡೋಕ್ಕೆ ವಾರೆಂಟ್ ಬೇಕು, ಬೇಲ್ ಕೂಡ ಈಸಿಯಾಗಿ ಸಿಗುತ್ತೆ. ಇನ್ನು ಮೂರನೇದು IPC section 211 ಅಥವಾ BNS section 248. ಇದು ಆ್ಯಕ್ಚುಲಿ ಸುಳ್ಳು ದೂರು ಕೊಟ್ಟರೆ ಕ್ರಮ ಕೈಗೊಳ್ಳುವ ಸೆಕ್ಷನ್. ಯಾರಾದರೂ ಮಲೇಷಿಯಸ್ ಇಂಟೆಂಟ್ನಿಂದ, ಅಂದರೆ ದುರುದ್ದೇಶಪೂರ್ವಕವಾಗಿ ಮತ್ತೊಬ್ಬರನ್ನು ಸಿಕ್ಕಾಕಿಸ್ಬೇಕು ಅನ್ನೋ ಕಾರಣಕ್ಕೆ ಪ್ಲ್ಯಾನ್ ಮಾಡಿ ಅವರು ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿದ್ದಾರೆ ಅಂತ ಆರೋಪ ಮಾಡಿದ್ರೆ ಈ ಸೆಕ್ಷನ್ ಅಡಿಯಲ್ಲಿ ಗಂಭೀರ ಶಿಕ್ಷೆ ಇದೆ ಒಂದು ಮಟ್ಟಿಗೆ.
ಏನೇನು ಶಿಕ್ಷೆ ಇದೆ ಅಂತ ನಾವು ನೋಡ್ತಾ ಹೋಗೋದಾದರೆ, ಈ ಥರದ ಕೇಸಲ್ಲಿ ಸುಳ್ಳು ಕಂಪ್ಲೇಂಟ್ ಕೊಟ್ಟ ವ್ಯಕ್ತಿ ತನ್ನ ಕಂಪ್ಲೇಂಟ್ನಲ್ಲಿ 7 ವರ್ಷ ಜೈಲು ಶಿಕ್ಷೆಗಿಂತ ಕಡಿಮೆ ಶಿಕ್ಷೆಯ ಅಪರಾಧದ ಆರೋಪ ಮಾಡಿದರೆ ಸುಳ್ಳು ದೂರು ಕೊಟ್ಟ ವ್ಯಕ್ತಿಗೆ 2 ವರ್ಷ ಜೈಲು ಶಿಕ್ಷೆ ಅಥವಾ ದಂಡ ಅಥವಾ ಎರಡೂ ವಿಧಿಸಲಾಗುತ್ತೆ. ಅಂದರೆ ಉದಾಹರಣೆಗೆ, ಯಾರೋ ಒಬ್ಬ ದೇವಸ್ಥಾನದ ಸಿಬ್ಬಂದಿಯೊಬ್ಬರು ಹುಂಡಿ ಹಣ ಕದ್ದಿದ್ದನ್ನು ನಾನು ನೋಡಿದೆ ಅಂತ ಸುಳ್ಳು ಆರೋಪ ಮಾಡಿದ್ರು ಅಂತಿಟ್ಕೊಳ್ಳಿ. ಆಗ ಇಂಥ ಕಳ್ಳತನಕ್ಕೆ ಗರಿಷ್ಠ ಎಷ್ಟು ಶಿಕ್ಷೆ ಇದೆ? 3 ವರ್ಷ ಜೈಲು. ಸೊ ಮುಂದೆ ಆ ಆರೋಪ ಸುಳ್ಳು ಅಂತ ಗೊತ್ತಾದರೆ ಸುಳ್ಳು ದೂರು ಕೊಟ್ಟ ವ್ಯಕ್ತಿಗೆ 2 ವರ್ಷ ಜೈಲಾಗುತ್ತೆ. ಯಾಕಂದರೆ ಆತ ಮಾಡಿರೋ ಆರೋಪ ತೀರಾ ಗಂಭೀರವಾಗಿರೋದಲ್ಲ. ಆ ಆರೋಪ ಎದುರಿಸಿ ಜೈಲಿಗೆ ಹೋಗಿರೋ ವ್ಯಕ್ತಿಗೆ ಗಂಭೀರ ಪ್ರಕರಣನೇ, ಆದರೆ ಕಾನೂನು ಲೆಕ್ಕಾಚಾರದಲ್ಲಿ ತೀರಾ ಸೀರಿಯಸ್ ಅಲ್ಲ. ಹೀಗಾಗಿ ಇಂಥ ಕೇಸ್ಗಳಲ್ಲಿ ಸುಳ್ಳು ದೂರಿಗೆ ಕೇವಲ 2 ವರ್ಷ ಜೈಲು ಅಥವಾ ದಂಡ ಅಥವಾ 2 ಶಿಕ್ಷೆ ಆಗುತ್ತೆ. ಇನ್ನು ಸ್ನೇಹಿತರೆ, ವರದಿಯಲ್ಲಿ ಮುಂದುವರಿಯುವ ಮುನ್ನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಡಮಾನ್ಗೆ ಟ್ರಿಪ್ ಆಯೋಜಿಸಿದೆ. ಆಫರ್ ಪ್ರೈಸ್ ಕೇವಲ 48,700 ರೂಪಾಯಿ ಮಾತ್ರ. 4 night 5 days trip ಇದು. ಈ ಪ್ಯಾಕೇಜ್ ಅಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, 3 ಹೊತ್ತು ಊಟ, Cellular Jail light and sound show, Havelock Island tour, Baratang Island tour, limestone cave, elephant beach tour, AC transport ವ್ಯವಸ್ಥೆ, ಪ್ರೈವೇಟ್ ಫೆರಿ ಟಿಕೆಟ್ಸ್ ಹಾಗೂ 24/7 ಕನ್ನಡ ಟೂರ್ ಮ್ಯಾನೇಜರ್ ಸೌಲಭ್ಯ ಎಲ್ಲ ಇರುತ್ತೆ. ಹೊರಡೋ ದಿನ 24 ಅಕ್ಟೋಬರ್ 2025. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಕೂಡ ಬುಕ್ ಮಾಡಿ. ಬನ್ನೀಗ ವರದಿಯಲ್ಲಿ ಮುಂದುವರಿಯೋಣ. ಆದರೆ ಒಂದು ವೇಳೆ ದೂರು ಕೊಟ್ಟ ವ್ಯಕ್ತಿ ಸೀರಿಯಸ್ ಆರೋಪಗಳನ್ನ ಮಾಡಿದ್ದರೆ, ಕೊಲೆ, ಅತ್ಯಾಚಾರ, ಅಪಹರಣ, ಈ ಥರ ಗಲ್ಲು ಶಿಕ್ಷೆ, ಜೀವಾವಧಿ ಅಥವಾ 7 ವರ್ಷಕ್ಕಿಂತ ಹೆಚ್ಚಿನ ಜೈಲು ಶಿಕ್ಷೆಗೆ ಗುರಿಯಾಗುವಂಥ ಆರೋಪಗಳನ್ನು ಮಾಡಿದ್ರೆ, ಅಂತಹ ಸುಳ್ಳು ದೂರೇನಾದರೂ ಕೊಟ್ಟಿದ್ದಂತಹ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ಬರೋಬ್ಬರಿ 7 ವರ್ಷಗಳವರೆಗೆ ಜೈಲು ಶಿಕ್ಷೆ ಕೊಡುವಂಥ ಚಾನ್ಸಸ್ ಇರುತ್ತೆ. ಜೊತೆಗೆ ಕೋರ್ಟ್ಗೆ ದಂಡ ಕೂಡ ಕಟ್ಟಬೇಕಾಗತ್ತೆ. ಜೊತೆಗೆ ಜನರ ಧಾರ್ಮಿಕ ನಂಬಿಕೆಯೊಂದಿಗೆ ಬೆರೆತಿರುವಂತಹ ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಆರೋಪ ಮಾಡಿದಾಗ ಎಕ್ಸ್ಟ್ರಾ ಸೆಕ್ಷನ್ಗಳು ಕೂಡ ಅಪ್ಲೈ ಆಗಬಹುದು. ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಿರೋ ಆರೋಪದ ಮೇಲೆ IPC section 295A ಅಥವಾ BNS section 299 ಅಡಿಯಲ್ಲೂ ಶಿಕ್ಷೆ ಆಗ್ಬೋದು. ಇದರಲ್ಲಿ 3 ವರ್ಷಗಳವರೆಗೆ ಜೈಲು, ದಂಡ ಅಥವಾ ಎರಡೂ ವಿಧಿಸುವ ಅವಕಾಶ ಇರುತ್ತೆ. ಇದೆಲ್ಲ ಎಕ್ಸ್ಟ್ರಾ ಇದು. ಜೊತೆಗೆ ಒಂದು ಸ್ಥಳದ ಹೆಸರು, ರೆಪ್ಯುಟೇಷನ್ ಹಾಳು ಮಾಡೋಕ್ಕೆ ಪ್ರಯತ್ನಪಟ್ಟ ಆರೋಪದ ಮೇಲೂ ಕೂಡ ಮಾನಹಾನಿ ಕೇಸನ್ನು ಹಾಕಬಹುದು. IPC section 499 ಅಥವಾ BNS section 3561 ಇದರ ಪ್ರಕಾರ 2 ವರ್ಷ ಜೈಲು ಹಾಗೂ ದಂಡಕ್ಕೆ ಒಳಗಾಗ್ಬೋದು. ಅದೇ ರೀತಿ ಇನ್ನೊಂದು ಮುಖ್ಯ ಸೆಕ್ಷನ್, ಸಾರ್ವಜನಿಕ ವಲಯದಲ್ಲಿ ಪ್ಯಾನಿಕ್, ಆತಂಕ ಸೃಷ್ಟಿಸಿರೋ ಆರೋಪ ಕೂಡ ಎದುರಿಸಬೇಕಾಗಿ ಬರ್ಬೋದು. ಹಾಗಾಗಿ ಇದಕ್ಕಾಗಿ IPC section 505 ಅಥವಾ BNS section 353 ಪ್ರಕಾರ 3 ವರ್ಷ ಜೈಲು, ದಂಡ ಅಥವಾ ಎರಡೂ ರೀತಿ ಶಿಕ್ಷೆಯನ್ನು ಎದುರಿಸಬೇಕಾಗತ್ತೆ. ಸಾಮಾನ್ಯವಾಗಿ ಪೊಲೀಸರು ಇಂಥ ಪ್ರಕರಣದಲ್ಲಿ ಅನ್ವಯ ಆಗೋ ಹಲವು ಸೆಕ್ಷನ್ಗಳನ್ನು ಸೇರಿಸಿ ಗರಿಷ್ಠ ಶಿಕ್ಷೆಗೆ ಒಳಗಾಗೋ ಹಾಗೆ ಪ್ರಯತ್ನ ಪಡ್ತಾರೆ. ಆದರೆ ಇಂಟ್ರೆಸ್ಟಿಂಗ್ ಏನು ಅಂದರೆ, ದೂರು ಕೊಟ್ಟಿರೋ ವ್ಯಕ್ತಿ ತನ್ನ ದೂರಿನಲ್ಲೇ ಮೆನ್ಷನ್ ಮಾಡಿದ್ದಾನೆ, ಇಂತಹ ಗಂಭೀರ ಆರೋಪ ಮಾಡಿ ಸುಳ್ಳು ದೂರು ಕೊಟ್ಟರೆ ಅದರ ಪರಿಣಾಮ ಏನಾಗುತ್ತೆ ಅನ್ನೋದು ನನಗೆ ಅರಿವಿದೆ ಅಂತಲೂ ಹೇಳ್ಕೊಂಡಿದ್ದಾನೆ. ಹೀಗಾಗಿ ಈ ಕೇಸ್ ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಸೊ ಸ್ನೇಹಿತರೆ, ನೋಡಿದ್ರಲ್ಲ, ಈಗ ಪೊಲೀಸರೇ ಕನ್ಫರ್ಮ್ ಮಾಡಿದ್ದಾರೆ, ಫೇಕ್ ದೂರು, ಸುಳ್ಳು ದೂರು, ಸ್ಟಾರ್ಟಿಂಗಲ್ಲಿ ತಲೆಬುರುಡೆ ತಂದು ಕೋರ್ಟಿಗೆ ಕೊಟ್ಟಿದ್ದು ಕೂಡ ಅದು ಕೂಡ ಫೇಕ್, ಎಲ್ಲ ಪ್ರೀ ಪ್ಲ್ಯಾಂಡ್ ಅಂತ ಅಧಿಕಾರಿಗಳು ಇನ್ವೆಸ್ಟಿಗೇಟ್ ಮಾಡಿ ಈಗ ಅದನ್ನು ಮಾಹಿತಿಯನ್ನು ಕೊಟ್ಟಿದ್ದಾರಲ್ಲ. ಈ ಸಂದರ್ಭದಲ್ಲಿ ಈ ಕಾನೂನು ಪ್ರಕಾರ ಏನೆಲ್ಲ ಅವಕಾಶಗಳಿದೆ ಇಂಥವರಿಗೆ ಪನಿಷ್ಮೆಂಟ್ ಕೊಡೋಕೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ. ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.